ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಾಧನೆ ಮಾಡುವಾಗ ಅಥವಾ ಜೀವನ ನಡೆಸುವಾಗ ಎರಡು ರೀತಿಯಲ್ಲಿ ನಾವು ಬದುಕಬಹುದು ಅಂತ ಅನ್ಸುತ್ತೆ. ಒಂದು, ಜೀವನದ ಒತ್ತಡದ ಅನುಸಾರವಾಗಿ ಹೋಗೋದು. ಇನ್ನೊಂದು, ವಿವೇಕವನ್ನು ಬಳಸಿ ನಮ್ಮನ್ನು ನಾವು ಉದ್ಧರಿಸಿಕೊಳ್ಳೋದು. ಪರಮಾತ್ಮ ಆಯುಷ್ಯ, ಶಕ್ತಿ ಅಥವಾ ಭೋಗ ಅಂತ ಕರೀತಾರೆ. ಆಯುಷ್ಯ, ಭೋಗ, ಕರ್ಮ ಇದನ್ನ ಹುಟ್ಟುವಾಗಲೇ ನಿರ್ಣಯ ಮಾಡಿರ್ತಾನೆ ಅಂತ ತಿಳ್ಕೊಂಡು ಹೇಳ್ತಾರೆ. ಕೆಲವರು ಅದನ್ನ ಮೀರಿ, ಅದನ್ನ ದಾಟಿ ಬದುಕ್ತಾರೆ. ಇನ್ನು ಕೆಲವರು ಆ ಒತ್ತಡಕ್ಕನುಸಾರವಾಗಿ ಬದುಕ್ತಾರೆ. ಎರಡೇ ಮಾರ್ಗ ಅಂತ ಕಾಣುತ್ತೆ. ಅಥವಾ ಇನ್ನೂ ಮೂರನೇದ ಒಂದು ಮಾರ್ಗ ಇದೆ. ಪರಮಾತ್ಮ ಕೊಟ್ಟ ಶಕ್ತಿಯನ್ನ, ಒತ್ತಡವನ್ನ ಬಿಟ್ಟು ವಾಮ ಮಾರ್ಗವನ್ನು ಹಿಡಿದು ಅಥವಾ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ. ಆ ಥರದವರು ಇದ್ದಾರೆ ಅಂತ ಅನಿಸುತ್ತೆ. ಮೂರ್ ತರ ಒಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಪ್ರಾಯಶಃ ಇಲ್ಲಿ ಈಗೇನ್ ನೀವು ಕೂತಿದ್ದೀರಾ, ಹೆಚ್ಚಾಗಿ ಇಲ್ಲಿ ಚಿಕಿತ್ಸೆಗೆ ಬಂದವರಿರ್ಬಹುದು, ಕೆಲಸಕ್ಕೆ ಬಂದಂಥವ್ರಿರ್ಬಹುದು, ಸಾಧನೆಗೆ ಬಂದಂಥವ್ರಿರ್ಬಹುದು. ಇಲ್ಲಿ ನೀವು ಹೆಚ್ಚಾಗಿ ಸ್ವಯಂ ವಿವೇಕವನ್ನು ಬಳಸ್ಕೊಂಡು, ಸ್ವಾತಂತ್ರ್ಯವನ್ನು ಬಳಸ್ಕೊಂಡು ಬಂದಿದ್ದೀರಾ ಅಂತ ನನ್ನ ಅನಿಸಿಕೆ. ಆರೋಗ್ಯವೂ ಕಾರಣ ಇರ್ಬೋದು, ಅನಾರೋಗ್ಯವೂ ಕಾರಣ ಇರ್ಬೋದು ಬರ್ಲಿಕ್ಕೆ. ಆದ್ರೆ ಇಲ್ಲಿಗೆ ಬರ್ಬೇಕಾದ್ರೆ ಇದು ಕೊನೆ ಆಯ್ಕೆ, ಲಾಸ್ಟ್ ಚಾನ್ಸ್. ಇದನ್ನ ಆಯ್ಕೆ ಮಾಡ್ಕೊಳ್ದಿದ್ರು ನಡೆಯುತ್ತೆ, ಆ ತರ ಪ್ರಸಂಗಗಳೇ ಜಾಸ್ತಿ. ಇಲ್ಲಿ ಆಯ್ಕೆ ಯಾಕೆ ಮಾಡ್ಕೊಂಡಿದ್ದೀರಾ?
ಅಂದ್ರೆ ಅಲ್ಲಿ ಸ್ವಲ್ಪನಾದ್ರೂ ವಿವೇಕ ಬಳಕೆ ಆಗಿದೆ. ಏನು ಅಂತಂದ್ರೆ, ನಾವು ಈ ರಾಸಾಯನಿಕ ಔಷಧಿಗಳನ್ನ ಮದ್ದುಗಳು ಅಂತ ಕರೀತಾರೆ, ಅಥವಾ ಡ್ರಗ್ಸ್, ಅವುಗಳನ್ನು ತಿಂದು ಅವುಗಳನ್ನು ನುಂಗಿ ಅಥವಾ ಅವುಗಳನ್ನು ಕುಡಿದು ನಮ್ಮ ಜೀವನವನ್ನ ಹಾಳು ಮಾಡ್ಕೋಬಾರ್ದು. ಇಲ್ಲೇನೋ ಉಪವಾಸ ಚಿಕಿತ್ಸೆ ಇದೆಯಂತೆ, ನೋಡೋಣ ಅಂತ ನೀವು ಬಂದಿದ್ದೀರ ಒಂದು. ಎರಡನೇದು, ಇಷ್ಟು ವೇಳೆಗೆ ಈ ಚಳಿಯಲ್ಲಿ ನೀವು ಎದ್ದು ಪ್ರಾರ್ಥನೆಗೆ ಬಂದಿದ್ದೀರಾ ಅಂದ್ರೆ ಇದು ಕೂಡ ವಿವೇಕದ ಆಯ್ಕೆಯೇ. ಈಗ ನೀವು ಅಕಸ್ಮಾತ್ ಬರದೇ ಹೋದ್ರೂ ತುಂಬಾ ಒತ್ತಾಯ ಯಾರು ಮಾಡ್ತಿರ್ಲಿಲ್ಲ. ಇದು ಜೀವನದಲ್ಲಿ ನಿಮಗೆ ಹೆಚ್ಚು ಸಂತೋಷ ಕೊಡೋದು ಯಾವ್ದಪ್ಪ ಅಂತಂದ್ರೆ, ಆತ್ಮಶಕ್ತಿಯನ್ನು ಬಳಸಿಕೊಂಡು ಅಥವಾ ವಿವೇಕ ಶಕ್ತಿಯನ್ನು ಬಳಸಿಕೊಂಡು ನೀವೇನು ಜೀವನವನ್ನು ಕಟ್ಕೊಳ್ತೀರಾ, ಅದು ನಿಮಗೆ ಹೆಚ್ಚು ಸಂತೋಷ ಕೊಡುತ್ತೆ. ಈಗ ನೀವು ಬರದೇ ಹೋದ್ರೂ ನಾವೇನ್ ಬಹಳ ಒತ್ತಾಯ ಹಾಕಕ್ಕಾಗಲ್ಲ. ಇಲ್ಲ ರೀ ಸುಸ್ತಾಗಿತ್ತು ಅಂತಂದ್ರೆ ಬಿಟ್ಬಿಡ್ತೀವಿ. ಅದೇ ಏಳು ಗಂಟೆಗೆ ಎಂಟು ಗಂಟೆಗೆ ಅನಿವಾರ್ಯ, ಅದು ಜ್ಯೂಸ್ ಕುಡಿಬೇಕು ಅಥವಾ ಸ್ನಾನ ಮಾಡ್ಬೇಕು. ಎದ್ದು ಸ್ನಾನ ಮಾಡ್ಕೊಂಡು ಅಥವಾ ರೆಡಿಯಾಗಿ ಫ್ರೆಶ್ ಆಗಿ ಜ್ಯೂಸ್ ಕುಡಿಬೇಕು ಅನ್ನೋದಿದ್ದಾಗ ಅನಿವಾರ್ಯತೆಯಿಂದ ಬರೀ ಎದ್ದೇಳೋದು ಬೇರೆ. ಇಲ್ಲ ಐದು ಗಂಟೆಗೆ ಎದ್ದೇಳ್ತಿರಲ್ಲ, ಎದ್ದು ಸ್ನಾನ ಮಾಡ್ಕೊಳ್ಳೋಣ, ಬಿಸಿನೀರು ಸಿಕ್ಕುತ್ತೆ, ಪ್ರಾರ್ಥನೆಗೆ ಹೋಗೋಣ ಅನ್ನೋದು ಅದು ನಿಯಮಕ್ಕನುಸಾರವಾಗಿ ನಡೀತಕ್ಕಂಥದ್ದು ಅಥವಾ ವಿವೇಕ. ಇನ್ನೂ ಬೆಳಗ್ಗೆ ಎದ್ದು ವಾಕಿಂಗ್ ಬರ್ತಿರಲ್ಲ, ಮೂರು ಗಂಟೆಗೆ ಮೂರುವರೆ ಗಂಟೆಗೆ ಎದ್ದು ವಾಕಿಂಗ್ ಮಾಡೋಣ ಅನ್ನೋದಿದೆಯಲ್ಲ, ಇದು ಇನ್ನೂ ಹೆಚ್ಚಿನ ಪ್ರಗತಿಗೆ ಕಾರಣವಾದಂತ, ಆತ್ಮಶಕ್ತಿ ಜಾಗೃತಿಗೆ ಕಾರಣವಾಗ್ತಕ್ಕಂಥದ್ದು, ವಿವೇಕ ಜಾಗೃತಿಗೆ ಕಾರಣವಾಗಂಥದ್ದು. ಅದರಲ್ಲಿ ಹೆಚ್ಚು ಸಂತೋಷ ಸಿಗುತ್ತೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೀವು. ಇಲ್ಲಿ ಹೆಚ್ಚು ಕಲಿತೀರಾ, ಇದನ್ನು ಮನೆಗೆ ಹೋದಾಗ ಉಳಿಸ್ಕೊಳ್ತೀರಾ ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದು ವರ್ಷದಲ್ಲಿ ಅಥವಾ ಮೂರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಇಷ್ಟು ಬದಲಾವಣೆ ಬರುತ್ತಲ್ಲ, ನಾವು ಹೀಗೂ ಬದುಕ್ಬೋದಾ, ಹಿಂಗೂ ಇರ್ಬೋದಾ, ನಮಗೆ ಕಲ್ಪನೆ ಇರ್ಲಿಲ್ವಲ್ಲ, ನಮ್ಮ ಜೀವನದಲ್ಲಿ ಎಷ್ಟು ಪ್ರಗತಿ ಆಯ್ತಲ್ಲ, ಎಷ್ಟು ಬದಲಾವಣೆ ಆದ್ವಲ್ಲ ನಾವು ಅಂತ ಹೇಳಿ ನಿಮಗೆ ಆಶ್ಚರ್ಯ ಆಗತ್ತೆ. ಮೊನ್ನೆ ಒಬ್ಬರಿಗೆ ಇಲ್ಲಿ ಚಿಕಿತ್ಸೆ ಕೊಟ್ವಿ, ನಮ್ಮ ಆತ್ಮೀಯರೇ ಅವರು ಇಲ್ಲಿ ಬಂದು ಹೋಗಿ ಮಾಡ್ತಾರೆ. ಅವರು ಡಾಕ್ಟ್ರು. ಮೂರು ದಿವಸ ಅವರು ಇಲ್ಲಿದ್ರು ಅಂತ ಕಾಣುತ್ತೆ. ಅನಿವಾರ್ಯ ಅವರಿಗೆ ಮನೆಗೆ ಹೋಗ್ಬೇಕು ಅಥವಾ ಪೇಷಂಟ್ಗಳಿರ್ತಾರೆ, ಅನಿವಾರ್ಯತೆ ಇತ್ತು. ಅವ್ರು ಹೇಳ್ತಾ ಇದ್ರು, ಅಪ್ಪವ್ರೆ ನೀವೇನಾರ ಹೇಳ್ರಪ್ಪ, ನಮಗ್ ಚಹಾ ಬಿಡಕ್ ಆಗಲ್ಲ ಹೇಳಬಿಟ್ಟಿದ್ರು ಅವರು. ಅಲ್ಲೂ ಚಹಾ ಕೊಡ್ಬೇಕು, ಹಂಗಿದ್ರೆ ಬರ್ತೀನಿ ನಾನು, ಉಪವಾಸ ಮಾಡ್ತೀನಿ ನಾನು, ಆದ್ರೆ ಚಹಾ ಕೊಡ್ಬೇಕು, ಬರ್ತೀನಿ, ನನಗೆ ಉಪವಾಸ ಬೇಕು, ಯಾಕಂದ್ರೆ ಅಲೋಪತಿ ಮೆಡಿಸಿನ್ ತಗೊಳಕ್ ಇಷ್ಟ ಇಲ್ಲ. ಶುರು ಮಾಡಿದ್ರು ಅವರು, ಬಿ ಪಿ ಗುಳಿಗೆ ಚಾಲು ಮಾಡಿದ್ರು. ನನಗೆ ಇಷ್ಟ ಇಲ್ಲ, ಆದ್ರೂ ಮತ್ತೇನ್ ಮಾಡೋದು, ಅನಿವಾರ್ಯ ತಗೊಂಡಿದ್ದೀನಿ. ಮತ್ತು ನಾನು ಚಿಕಿತ್ಸೆ ಕೊಡುವಾಗ ರಾತ್ರಿ ಪಾಳೆ ಬಂದ್ರೆ ನಾನು ಚಹಾ ಕುಡಿಲೇಬೇಕು, ನಿದ್ದೆ ಅವಾಯ್ಡ್ ಮಾಡ್ಲೇಬೇಕು. ಅವಾಗ ನಾನು ಒಪ್ಪಿಗೆ ಕೊಟ್ಟೆ, ಹೌದು ರಾತ್ರಿ ಪಾಳೆ ಅಂದಾಗ, ರಾತ್ರಿ ಕರ್ತವ್ಯ ನಿಭಾಯಿಸಬೇಕಾದಾಗ, ರಾತ್ರಿ ಸರತಿ ಬಂದಾಗ ಏನು ಮಾಡೋಕ್ಕಾಗಲ್ಲ, ಕುಡೀರಿ. ಮತ್ತಿಲ್ಲೂ ನೀವು ಚಹಾ ಕುಡದೆ ಬಿಡ್ತೀನಿ ಅಂದ್ರೆ ನಾವು ಕೊಡ್ತೀವಿ ತಗೊಳ್ಳಿ, ಮೊದ್ಲು ಬನ್ನಿ ಅಂತ ಹೇಳಿದ್ದೆ. ಬಂದ್ರು, ಇಲ್ಲೂ ಕೊಟ್ವಿ. ಅವ್ರಿಗೊಂದು ಉಪಾಯ ಹೇಳಿದ್ದೆ ನಾನು, ಏನಂದ್ರೆ ಇಲ್ಲಿ ಕುಡೀರಿ, ಉಪವಾಸದಲ್ಲೂ ಕುಡೀರಿ, ಅದರ ದುಷ್ಪರಿಣಾಮ ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ರಾತ್ರಿ ಪಾ ಸರತಿ ಬರುತ್ತೆ, ನನಗೆ ಉಪವಾಸ ಮಾಡಕ್ ಬರ್ ಅದು ಡ್ಯೂಟಿ ಮಾಡುವಾಗ ಅನಿವಾರ್ಯ ಚಹಾ ಕುಡಿಯೋದು ಕುಡೀರಿ, ಆಯ್ಕೆ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಆದ್ರೆ ಚಹಾದ ಬದಲು ಬೇರೆ ಏನಾದ್ರೂ ಮಾಡಿ ಕಷಾಯ ಕುಡಿದು ಬಿಡಬಹುದಾ ನೋಡಿ ಅಂತ ಅಂದಿದ್ದೆ. ಅಂದ್ರೆ ಅದು ನಮ್ಮಲ್ಲಿ ಹೇಳ್ತಾರಲ್ಲ, ಜಾಣರಿಗೆ ಮಾತಿನ ಪೆಟ್ಟು. ಅವರು ಮನೆಗೆ ಹೋಗಿ ಪ್ರಯೋಗ ಮಾಡಿದ್ದಾರೆ, ಸಕ್ಸಸ್ಸು ಆಗಿದ್ದಾರೆ, ಅಂದ್ರೆ ಚಹಾ ಬಿಟ್ಟಿದ್ದಾರೆ. ಹೇಳಿದ್ರು ನನ್ನ ಜೀವನದಲ್ಲಿ ಅಲ್ಲಿ ಅವರಲ್ಲಿ ಪ್ರವಚನ ಇಟ್ಕೊಂಡಿದ್ರು, ಅವಾಗ್ಲೂ ಸಹಿತ ನನಗೆ ಹೇಳಲಾರ್ದಕ್ಕೆ ಚಹಾ ಕುಡ್ದಿದಾರ ಉಪವಾಸದಲ್ಲೂ ಕೂಡ. ಆದ್ರೆ ಇವಾಗ ಉಪವಾಸ ಮಾಡಿ ಬಿಟ್ಟಿದ್ದಾರೆ, ಬಿಡ್ಬೋದು ಅನ್ನೋ ಆತ್ಮವಿಶ್ವಾಸ ಬಂದಿದೆ. ಬಿಡಕ್ಕೆ ಆಗಲ್ಲ ಅಂತಂದಾಗ ಬಿಡ್ಬೋದು ಅನ್ನೋ ಆತ್ಮವಿಶ್ವಾಸ ಬಂದಿದೆ, ಬಿಟ್ಟಿದ್ದಾರೆ. ಅದು ಸ್ವಯಂ ವಿವೇಕ ಅಂತ ಕರಿತೀವಿ. ಇದು ಬಹಳ ಅಗತ್ಯ ಯೋಗ ಮಾರ್ಗಕ್ಕೆ, ಸಾಧನಾ ಪಥಕ್ಕೆ ಇದು ಬಹಳ ಅಗತ್ಯ. ನಿನ್ನೆ ನಾವು ರಾತ್ರಿ ಬರೋ ಹೊತ್ತಿಗೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಯ್ತು. ಬಂದು ಹನ್ನೊಂದು ಐವತ್ತಕ್ಕೆ ಬಂದ್ವಿ, ಮಲಗೋ ಹೊತ್ತಿಗೆ ಹನ್ನೆರಡು ಗಂಟೆ, ನಿದ್ದೆ ಬರೋ ಹೊತ್ತಿಗೆ ಹನ್ನೆರಡುವರೆನೆ. ವಾಕಿಂಗ್ ಹೋಗೋದ್ ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಯಾಕಂದ್ರೆ ವಾಕಿಂಗ್ ಹೋಗ್ಬೇಕಂದ್ರೆ ಬಸವರಾಜಪ್ಪರು ಮೂರು ಗಂಟೆಗೆ ಎದ್ದೇಳ್ಬೇಕು, ನಾನು ಮೂರು ಗಂಟೆಗೆ ಎದ್ದು ಒಂದು ಹದಿನೈದು ನಿಮಿಷ ಧ್ಯಾನ ಮಾಡಿ ಮೂರುವರೆ ಕೆಳಗಡೆ ಬರ್ಬೇಕು. ಸರಿ, ಬೇಡ ಅಂತ ತೀರ್ಮಾನ ತಗೊಂಡಿದ್ವಿ.
ಒಂದ್ ವೇಳೆ ಈ ಪ್ರಾರ್ಥನೆಗೆ ಬರದೆ ಹೋಗಿದ್ರು ಕೂಡ ನೀವ್ಯಾರು ಏನು ಬೇಜಾರು ಮಾಡ್ಕೊಂತಿರ್ಲಿಲ್ಲ, ಬೈಕೊಂತಿರ್ಲಿಲ್ಲ, ನೀಲಮ್ಮವರು ನಡ್ಸೇ ಬಿಡ್ತಿದ್ರು, ಆಗ್ತಿತ್ತು. ಆದ್ರೆ ನಾನು ರಾತ್ರಿನೇ ತೀರ್ಮಾನ ತಗೊಂಡಿದ್ದೆ, ಪ್ರಾರ್ಥನೆ ತಪ್ಪಿಸ್ಬಾರ್ದು, ಸಾಧ್ಯ ಆದ್ರೆ ಸ್ನಾನ ಪೂಜೆ ಮಾಡ್ಕೊಂಡೇ ಹೋಗ್ಬೇಕು ಅಂತೇಳೆಲ್ಲ ತೀರ್ಮಾನ ತಗೊಂಡಿದ್ದೆ. ಅಂದ್ರೆ ಮನಸ್ಸು ಮಾಡಿದರೆ, ಮನಸ್ಸನ್ನ ಗಟ್ಟಿಗೊಳಿಸಿದ್ರೆ ದೇಹ ಕೋಪರೇಟ್ ಮಾಡೇ ಮಾಡುತ್ತೆ. ಮೊದಲು ನಮ್ಮ ಮನಸ್ಸನ್ನು ಗಟ್ಟಿ ಮಾಡು. ನಾನು ಇದನ್ನ ಮಾಡೇ ಮಾಡ್ತೀನಿ, ಕಷ್ಟ ಆಗ್ಬೋದು, ಒಂದ್ಸಾರಿ ಎರಡು ಸಾರಿ ವಿಫಲವೂ ಆಗ್ಬೋದು, ನಾವು ವಿಫಲವಾಗ್ಬೋದು. ವಿಫಲ ಆದ್ವಿ ಅಂತ ಹೇಳಿ ಬಿಡಂಗಿಲ್ಲ, ಫೇಲ್ಯೂರ್ ಆಗುತ್ತೆ. ಎಲ್ಲ ಕೆಲಸಗಳು ಹಿಡಿದ ಕೂಡಲೇ, ಶುರು ಮಾಡಿದ ಕೂಡಲೇ ನಾವು ಯಶಸ್ವಿ ಆಗ್ಬಿಡ್ತೀವಿ ಅಂತ ಹಂಗೇನಿಲ್ಲ. ಅಂದ್ರೆ ಸಫಲತೆಗಳು ವಿಫಲತೆಗಳು ಇರಲೇಬೇಕು. ಸಾಧನಾ ಪಥದಲ್ಲಿರ್ಬೋದು, ನಿಮ್ಮ ಜೀವನ ಮಾಡುವಾಗ ಇರಬಹುದು, ಇವೆರಡೂ ಬಂದೇ ಬರ್ತದೆ. ವಿಫಲ ಆದ್ವಿ ಅಂತ ತಿಳ್ಕೊಂಡು ಬಿಟ್ಬಿಟ್ರೆ, ಕಾಯಂ ತಡವಾಗಿ ಎದ್ದೇಳಕ್ ಶುರು ಮಾಡಿದ್ರೆ ಅದು ನಮಗೆ ನಾವೇ ಮಾಡ್ಕೊಳ್ತಕ್ಕಂಥ ದ್ರೋಹ ಅಥವಾ ಸಾಧನೆಗೆ ಮಾಡ್ತಕ್ಕಂಥ ಅಪಮಾನ. ಆದ್ರಿಂದ ಮನಸ್ಸು ಮಾಡಿ, ಹೆಂಗಿದ್ರೂ ಉಪವಾಸಕ್ಕೆ ಬಂದಿದ್ದೀರ, ಚೆನ್ನಾಗಿ ಮಾಡಿ, ಖುಷಿಯಾಗಿರಿ. ಜೊತೆಗೆ ಸ್ವಯಂ ಪ್ರೇರಣೆಯಿಂದ ಪ್ರಾರ್ಥನೆಗೆ, ಬೆಳಗ್ಗೆ ಪ್ರಾರ್ಥನೆಗೆ, ಹೆಂಗಿದ್ರು ಪ್ರಾರ್ಥನೆಗೆ ಬಂದ್ರೆ ಈಗ ಬಸವರಾಜಪ್ಪರು ಒಂದ್ ಐದು ನಿಮಿಷ ಹತ್ತು ನಿಮಿಷ ತಡವಾಗಿ ಯಾಕೆ ಬರೋದು, ಬೇಗ ಹೋಗೇ ಬಿಡೋಣ, ಬಂದೇ ಬರ್ತೀರ ಅಂದಾಗ ಹೋಗೋಣ, ಬೇಗ ಹೋಗೋಣ. ಯಾಕೆ ಬೆಲ್ ಹೊಡೆಯೋದಕ್ಕೆ ಮುಂಚೆ ನಾವು ಅಲ್ಲಿರೋಣ, ಐದು ನಲ್ವತ್ತಕ್ಕೆ ಅಲ್ಲಿರೋಣ ಸಂಕಲ್ಪ ಮಾಡಿ. ಆಗ ಐದು ನಿಮಿಷ ಬೇಗ ಬರೋದು ಕಷ್ಟ ಅಲ್ಲ. ಪ್ರಾರ್ಥನೆಗೆ ಬರೋರಿಗೆ ಐದು ನಿಮಿಷ ಬರಕ್ಕೆ ಮೊದಲು ಬರಕ್ಕೆ ಏನ್ ಕಷ್ಟ ಆಗತ್ತೆ. ಆದ್ರೆ ಏನು, ಮನಸ್ಸು ಮಾಡ್ಬೇಕು. ಆಮೇಲೆ ನಾನು ಹೇಳಿದ್ನಲ್ಲ, ಇಲ್ಲಿ ಬೈ ಫೋರ್ಸ್ ಬರಲೇಬೇಕು, ಶಿಸ್ತಿನ ನಿಯಮ ಇಲ್ಲ, ಸಿಟ್ಟು ಮಾಡ್ತಾರೆ, ಬೈತಾರೆ, ಹೊಡಿತಾರೆ, ಈ ಪದ್ಧತಿ ಇರಲ್ಲ. ಇಲ್ಲಿ ಎರಡು ಸಾರಿ ಹೇಳ್ಬೋದು, ಬೇಗ ಬನ್ನಿ ಅಂತ ಹೇಳ್ಬೋದು. ಆದ್ರೆ ಬರ್ಬೇಕಾದ್ದು ಬೇಗ ಬರ್ಬೇಕಾದ್ದು, ಸರಿಯಾದ ಸಮಯಕ್ಕೆ ಬರ್ಬೇಕಾದ್ದು, ಅದು ನಿಮ್ ನೀವೇ ರೂಢಿಸ್ಕೊಳ್ಬೇಕಾದಂತ ಸದ್ಗುಣ. ಅದು ಸಮಯ ಪಾಲನೆ ಇದೆಯಲ್ಲ, ಅದು ಸದ್ಗುಣವೇ ನನ್ನ ಪ್ರಕಾರ. ಅದೊಂದು ಕೇವಲ ನಿಯಮ ಅಲ್ಲ, ಅದೊಂದು ಸದ್ಗುಣ. ಮತ್ತು ಆ ಸದ್ಗುಣದ ಹಿಂದೆ ಇತರೆ ಸದ್ಗುಣಗಳು ಬರ್ತವೆ. ಸಮಯ ಪಾಲನೆಯನ್ನು ಕಲ್ತ್ಕೊಳ್ಳಿ. ಮತ್ತು ಯಾರದು ಭಯಕ್ಕಲ್ಲ, ನಿಮ್ಮ ಸಾಕ್ಷಿಗಾಗಿ, ನಿಮ್ಮ ಅಂತರ್ಸಾಕ್ಷಿಗಾಗಿ, ಆತ್ಮಸಾಕ್ಷಿಯಿಂದ ಅದನ್ನು ಮಾಡಕ್ಕೆ ಶುರು ಮಾಡಿ. ಖಂಡಿತವಾಗಿಯೂ ಅದರ ಹಿಂದೆ ಎಲ್ಲ ಆನಂದ, ಎಲ್ಲ ಸದ್ಗುಣ, ಎಲ್ಲ ಪ್ರಗತಿ ಬರುತ್ತೆ ಅಂತ ನನ್ಗನ್ಸುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.